om namaha shivaya, om ನಮಃ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಈಗ ಮನುಷ್ಯ ಅಂದಮೇಲೆ ಚಿಕ್ಕ ಪುಟ್ಟ ತಪ್ಪುಗಳು ಆಗುವಂಥದ್ದೇ. ಕೆಲವು ಗೊತ್ತಿದ್ದು ಆಗುತ್ತೆ, ಕೆಲವು ಗೊತ್ತಿಲ್ಲದೂ ಆಗುತ್ತೆ. ಗೊತ್ತಿಲ್ಲದೆ ಆದರೆ ಅಂದರೆ ಚಿಕ್ಕ ಪುಟ್ಟದು ಯಾವುದೋ ಒಂದು ಮನುಷ್ಯ ಅಂದಮೇಲೆ ಅದು ತಪ್ಪುಗಳು ಸಹಜ ಅಂತಾನೆ. ಅದನ್ನು ತಿದ್ದಿ ನಡೆಯುವುದು ಕೂಡ ದೊಡ್ಡ ಒಂದು ಒಳ್ಳೆಯ ಕೆಲಸನೇ ಅದು. ಆದರೆ ಕೆಲವರು ದೊಡ್ಡ ದೊಡ್ಡ ಮಟ್ಟದಲ್ಲಿ ಏನು ಕೆಟ್ಟ ಕೆಲಸ ಮಾಡುವಂಥದ್ದು, ಅಂದರೆ ಯಾರಿಗೋ ಒಂದು ಮೋಸ ಮಾಡಿ ದೊಡ್ಡ ದೊಡ್ಡದಾಗಿ ಮೋಸ ಮಾಡುವಂಥದ್ದು, ಇನ್ಯಾರದೋ ಆಸ್ತಿ ಪಾಸ್ತಿಯನ್ನು ಲಪಟಾಯಿಸುವಂಥದ್ದು, ಅಥವಾ ತಮ್ಮ ಮೋಸದ ಜಾಲದಲ್ಲಿ ಅವರನ್ನು ಬೀಳಿಸಿ ಅವರಿಂದ ಇನ್ನೇನು ಮಾಡಿಸುವಂಥದ್ದು, ಹಣ ಆಗಿರ್ಬೋದು, ಆಸ್ತಿ ಪಾಸ್ತಿ ಬಂಗಾರ, ನಿಮ್ಗೆ ಗೊತ್ತಿರ್ಬೋದು ಏನೆಲ್ಲ ಆಗ್ತಾ ಇದೆ ಅಂತ. ಹಾಗೇನೆ ದೊಡ್ಡ ದೊಡ್ಡ ಮಟ್ಟದಲ್ಲಿ ಕಳ್ಳತನ ಮಾಡುವಂಥದ್ದಾಗಿರ್ಬೋದು. ಅದು ಹೆಣ್ಣಾಗಲಿ ಗಂಡಾಗಲಿ ಮನುಷ್ಯರಂದಮೇಲೆ ಇಬ್ಬರೂ ಅದಕ್ಕೆ ಅರ್ಹರಾಗಿರ್ತಾರೆ. ಆಗ ನಾವು ಅವರು ಬರೀ ಯೋಚನೆ ಮಾಡ್ತಾರೆ, ಈ ಒಂದು ಯೋಚನೆ ಮಾತ್ರ ಮಾಡ್ತಾರೆ. ಅಂದರೆ ಯಾರಿಗೆ ಅವರು ಮೋಸ ಮಾಡ್ತಾ ಇದ್ದಾರೆ ನೋಡಿ, ಅವರಿಗೆ ಹಬ್ಬ ನಾನು ಮೋಸ ಮಾಡ್ತಾ ಇದ್ದೇನೆ, ಅವರಿಗೆ ಗೊತ್ತಾಗ್ತಾ ಇಲ್ಲ, ಅವರಿಗೆ ಏನು ಗೊತ್ತಾಗ್ತಾ ಇಲ್ಲ, ನಾನು ಇಷ್ಟೆಲ್ಲ ಮೋಸ ಮಾಡಿದರೂ ಅವರು ನನ್ನನ್ನು ತಪ್ಪಾಗಿ ತಿಳ್ಕೊಂಡೇ ಇಲ್ಲ, ಅವರು ನನ್ನ ಮೋಸದ ಜಾಲಕ್ಕೆ ಬಿದ್ದಾಗಿದೆ, ಇನ್ನೂ ನನ್ನನ್ನು ನಂಬ್ತಾ ಇದ್ದಾರೆ, ಅಥವಾ ನಾನು ಏನು ಮಾಡ್ತಾ ಇದ್ದೇನೆ ಅವರಿಗೆ ಅದರ ಪರಿವೇನೇ ಇಲ್ಲ ಅಂತ ಒಳಗೊಳಗೆ ಖುಷಿ ಪಡ್ತಾರೆ. ಅದು ಕ್ಷಣಿಕ ಖುಷಿ, ಕ್ಷಣಿಕ ಸಂತೋಷ ಅದು ಆಗಿರುತ್ತೆ ಒಂದು. ಮತ್ತು ಕದಿಯುವಾಗಲೂ ಆಗಿರ್ಬೋದು, ಬರೀ ಇಷ್ಟೇ ಗಮನಿಸ್ತಾ ಇರ್ತಾರೆ, ಅಲ್ಲಿ ಯಾರಾದರೂ ನೋಡ್ತಾರಾ, ಈಚೆ ಯಾರಾದರೂ ನೋಡ್ತಾ ಇದ್ದಾರಾ, ಒಬ್ಬ ನೋಡ್ತಾ ಇಲ್ಲ, ನಾವು ಕದಿದ್ರು ಯಾರಿಗೂ ಗೊತ್ತಾಗೋದಿಲ್ಲ ಅಂತ. ಬಟ್ ಅವರು ಒಂದೇ ಒಂದನ್ನು ಮರ್ತಿರ್ತಾರೆ, ಮೇಲೊಬ್ಬ ನಮ್ಮನ್ನು ಗಮನಿಸ್ತಾ ಇದ್ದಾನೆ, ಯಾರು ಇಲ್ಲಿ ನೋಡದಿದ್ದರೂ ಪರವಾಗಿಲ್ಲ, ಅಥವಾ ನಾವು ಏನೋ ಮೋಸ ಮಾಡ್ತಾ ಇದ್ದೇವೆ, ಯಾರಿಗೋ ಕೆಟ್ಟದನ್ನು ಮಾಡ್ತಾ ಇದ್ದೇವೆ, ಅದರಲ್ಲಿ ಅವರಿಗೂ ಗೊತ್ತಾಗ್ತಾ ಇಲ್ಲ, ನಾವು ಏನೋ ಕೆಟ್ಟ ಕೆಲಸ ಮಾಡಿದರೂ ಯಾರಿಗೂ ಗೊತ್ತಾಗ್ತಾ ಇಲ್ಲ ಅಂತ ಬರೀ ಅಷ್ಟನ್ನೇ ಯೋಚನೆ ಮಾಡ್ತಾರೆ. ಮೇಲೊಬ್ಬ ನಮ್ಮನ್ನು ಕಾಯುವವ ಅವರು ಗಮನಿಸ್ತಾ ಇದ್ದಾರೆ, ಅವರು ನಮ್ಮ ಪ್ರತಿ ಕ್ಷಣ ನಾವು ಏನು ಮಾಡ್ತಾ ಇದ್ದೇವೆ ಅದರ ಲೆಕ್ಕವನ್ನು ಬರೀತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅದರ ಚಕ್ರ ಬಡ್ಡಿ ನಮಗೆ ಯಾವುದೋ ಒಂದು ರೂಪದಲ್ಲಿ ನಮಗೆ ಕೊಟ್ಟೆ ಕೊಡ್ತಾರೆ. ಅನುಭವಿಸೋಕ್ಕೂ ಆಗದಷ್ಟು, ಅನುಭವಿಸಲಿಕ್ಕೆ ಅಸಾಧ್ಯವಾಗ, ಅಂದರೆ ಅನುಭವಿಸೋಕ್ಕೆ ಸಾಧ್ಯ ಇಲ್ಲ ಅಷ್ಟು ನಮಗೆ ನಾಳೆ ನಾವು ಮಾಡಿದ್ದನ್ನು ಉಣ್ಬೇಕು. ಅದು ಇಷ್ಟು ನಾವು ಒಬ್ಬರಿಗೆ ಇಷ್ಟು ಮಾಡಿದ್ದೇವೆ, ಅದು ಚಕ್ರಬಡ್ಡಿ ರೂಪದಲ್ಲಿ ನಾಳೆ ಬರುತ್ತೆ, ಅಷ್ಟು ಕ್ರೂರವಾಗಿರುತ್ತೆ ಆ ಶಿಕ್ಷೆ ಅನ್ನೋದು ಅವರು ಏನಾದರೂ ತಲೆಯಲ್ಲಿ ಇಟ್ಕೊಂಡ್ರೆ ಯಾರು ಯಾರಿಗೂ ಮೋಸ ಮಾಡಲಿಕ್ಕಿಲ್ಲ, ಯಾರು ಯಾರಿಗೂ ಅನ್ಯಾಯ ಮಾಡಲಿಕ್ಕಿಲ್ಲ. ಅದು ಯಾವುದೇ ರೂಪದ ಮೋಸ ಆಗಿರ್ಬೋದು, ಕೆಟ್ಟತನ ಆಗಿರ್ಬೋದು, ಏನೇ ಆಗಿರ್ಬೋದು, ತಲೆಯಲ್ಲಿ ಇಟ್ಕೊಳ್ಳೋದು ಒಳಿತು.
ಆ ಭಗವಂತ ಪ್ರತಿ ಕ್ಷಣ ಪ್ರತಿ ಸೆಕೆಂಡು ನಮ್ಮನ್ನು ಪ್ರತಿಯೊಬ್ಬರನ್ನ ಗಮನಿಸ, ನಾವು ಒಳ್ಳೆಯದು ಮಾಡಲಿ ಕೆಟ್ಟದ್ದು ಮಾಡಲಿ ಎಲ್ಲದಕ್ಕೂ ಲೆಕ್ಕ ಬರೀತಾನೇ ಇರ್ತಾರೆ. ಒಳ್ಳೆಯದು ಮಾಡಿದರೆ ಒಂದು ಒಳ್ಳೆ ರೂಪದಲ್ಲಿ ಅದು ಯಾವತ್ತೂ ನಮ್ಮ ಈ ಕಲಿಯುಗದಲ್ಲಿ ಏನು ಗೊತ್ತಾ, ಬೆಳಿಗ್ಗೆ ಒಂದು ಗಾದೆ ಇದೆ, ಬೆಳಿಗ್ಗೆ ಮಾಡಿದ್ದು ಸಂಜೆ ಸಿಗುತ್ತೆ. ಅಂದರೆ ಕಲಿಯುಗದಲ್ಲಿ ನಾವು ಏನು ಮಾಡಿರ್ತೇವೆ, ಪೂರ್ವ ಜನ್ಮದ್ದು ಒಂದು ಆಗಿರ್ಬೋದು ಕರ್ಮ, ಒಳ್ಳೆಯದು ಕೆಟ್ಟದ್ದು. ಈ ಜನ್ಮದಲ್ಲಿ ನಾವು ಏನು ಮಾಡಿರ್ತೇವೆ ಅದು ಈ ಜನ್ಮದಲ್ಲೇ ನಾವು ಅನುಭವಿಸಿ ಹೋಗಬೇಕಾಗುತ್ತೆ. ಅಲ್ಲಿ ಕೂಡ ಇದ್ದೇ ಇರುತ್ತೆ, ಆದರೆ ಈ ಜನ್ಮದಲ್ಲಿ ಅದು ಸಿಕ್ಕೇ ಸಿಗುತ್ತೆ. ಒಳ್ಳೆಯದು ಆಗಿರ್ಬೋದು, ಕೆಟ್ಟದ್ದು ಆಗಿರ್ಬೋದು. ಅದಕ್ಕೆ ನಾವು ಯೋಚನೆ ಮಾಡಬೇಕು. ನಾವು ಏನೇ ತಪ್ಪು ಮಾಡಿದರೂ ಒಬ್ಬರನ್ನು ಏನೇನೋ ಥರ ಮೋಸಗಳು ಅಂದರೆ ಅದು ಅಷ್ಟು ಇಷ್ಟು ಅಲ್ಲ, ನಿಮ್ಗೆ ಗೊತ್ತಿರ್ಬೋದು ಯಾವ ಥರದ ದೊಡ್ಡ ದೊಡ್ಡ ಮೋಸಗಳು. ಬಟ್ ಅವರು ಬರೀ ಪ್ರಪಂಚ, ಅವರು ಎಷ್ಟು ಯೋಚನೆ ಮಾಡ್ತಾರೆ ಮೋಸ ಮಾಡುವವರು ಅಥವಾ ಇನ್ನೊಂದು ಮಾಡುವವರು, ಬರೀ ನಮ್ಮನ್ನು ಗಮನಿಸ್ತಾ ಇಲ್ಲ, ಯಾರು ನೋಡ್ತಾ ಇಲ್ಲ, ನಾವು ಏನು ಮಾಡಿದರೂ ಆಗುತ್ತೆ, ನಾವು ಏನು ಮಾಡಿದರೂ ಯಾರಿಗೂ ಗೊತ್ತಾಗ್ತಾ ಇಲ್ಲ, ಮತ್ತಷ್ಟು ಮೋಸ ಹೋಗ್ತಾನೆ ಇರ್ತಾರೆ, ನಾವು ಏನು ಮಾಡಿದರೂ ಆಗುತ್ತೆ ಅನ್ನುವ ಒಂದು ಮೂರ್ಖತನದಿಂದ ಅವರು ಬದುಕ್ತಾ ಇರ್ತಾರೆ. ಮೂರ್ಖತನದಿಂದ ಅವರು ಮತ್ತೊಬ್ಬರಿಗೆ ಮೋಸ ಮಾಡ್ತಾನೆ ಇರ್ತಾರೆ. ಆದರೆ ನಾಳೆ ಅದು ಒಂದಲ್ಲ ಒಂದು ದಿನ ಗೊತ್ತಾಗುತ್ತೆ. ಹೇಗೆ ಗೊತ್ತಾಗುತ್ತೆ? ಆ ಭಗವಂತ ಗೊತ್ತು ಮಾಡುವಂಥದ್ದು, ನಾವು ನಮ್ಮಿಂದ ಗೊತ್ತಾಗುವಂಥದ್ದಲ್ಲ, ಆ ಭಗವಂತ ಗೊತ್ತು ಮಾಡುವಂಥದ್ದು. ಆ ಮೋಸ ಮಾಡಿದವರಿಗೆ ಅಥವಾ ಕಳ್ಳತನ ಮಾಡಿದವರಿಗೆ ಏನೇ ಆಗಿರಲಿ, ಅವರಿಗೆ ಆ ಒಂದು ಶಿಕ್ಷೆ ಏನಿರುತ್ತೆ ಅದನ್ನು ಅನುಭವಿಸೋಕ್ಕೂ ಅಲ್ಲ, ಬಿಡೋಕ್ಕೂ ಅಲ್ಲ. ಅಂಥ ಕ್ರೂರ ಶಿಕ್ಷೆಗೆ, ಕ್ರೂರ ಒಂದು ಇದಕ್ಕೆ ನಾವು ತಲೆ ಕೊಡಲೇಬೇಕಾಗತ್ತೆ. ಅದಕ್ಕೆ ಏನೇ ಆದರೂ ಕೂಡ ಯೋಚನೆ 10 ಬಾರಿ ಯೋಚನೆ ಮಾಡಬೇಕು. ಭೂಮಿಯಲ್ಲಿ ನಮಗೆ ಶಿಕ್ಷೆ ಸಿಗುತ್ತೋ ಇಲ್ವೋ, ಆದರೆ ದೇವರು ಕೊಡುವಂಥದ್ದನ್ನು ನಾವು ಭೂಮಿಯಲ್ಲೇ ಅನುಭವಿಸಬೇಕು ಈ ಕಲಿಯುಗದಲ್ಲಿ. ಅಲ್ಲಿ ಹೋದ್ಮೇಲೆ ಹೇಗೂ ಎಲ್ಲೂ ಅನುಭವಿಸಬೇಕಾಗತ್ತೆ, ಯಾವುದ್ಯಾವುದೋ ರೂಪದಲ್ಲಿ. ನಾವೊಬ್ಬರಿಗೆ ಇಷ್ಟೇ ಒಂದು ಯಾವುದೋ ಒಂದು ಮಾಡಿರ್ತೇವೆ ಅಲ್ವಾ, ನಮಗೆ ಅದು ಸುತ್ತಿ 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 ಉಂಟಲ್ಲ, ಅದೆಷ್ಟು ಬರುತ್ತೆ ಅಂದರೆ ಆಚೆ ಬದುಕೋಕ್ಕೂ ಅಲ್ಲ, ಈಚೆ ಸಾಯೋಕ್ಕಲ್ಲ, ಅಂಥ ಪರಿಸ್ಥಿತಿಯಲ್ಲಿ ಆ ಭಗವಂತ ನಮ್ಮನ್ನು ಇಟ್ಟು ಬಿಡ್ತಾರೆ. ಆಯಿತಾ? ಅದಕ್ಕೆ ನಾನು ಹೇಳೋದು, ಪ್ರತಿ ಕ್ಷಣ ನೀವು ಏನೇ ಮಾಡಿರಲಿ, ಓಕೆ, ಪೂರ್ವಜನ್ಮದ ಕರ್ಮದ ಫಲ ಆಗಿರಬಹುದು, ಅದು ಒಪ್ಕೊಳ್ಳೋಣ. ಆದರೆ ಈ ಒಂದು ಏನೇ ಆ ಥರ ಆದಾಗ ಕೂಡ ನಾವು ಇದನ್ನು ಒಂದು ತಲೆಯಲ್ಲಿ ಇಟ್ಕೊಂಡ್ರೆ ಆ ಭಗವಂತ ನಮ್ಮನ್ನು ಗಮನಿಸ್ತಾರೆ, ಭಗವಂತ ನಮ್ಮ ಲೆಕ್ಕವನ್ನು ಬರೆಯುತ್ತಿರ್ತಾರೆ. ಅವರು ಅಲ್ಲಿ ಮೇಲೆ ಮೇಲೆ ಕೂತ್ಕೊಂಡು ಪ್ರತಿಯೊಂದನ್ನು ನಮ್ಮನ್ನು ಗಮನಿಸಿ, ಅದಕ್ಕೆ ಅದು ಒಳ್ಳೆಯದು ಕೆಟ್ಟದ್ದು ನಾವು ಏನು ಮಾಡ್ತಾ ಇದ್ದೇವೆ, ಅದು ಅವನ್ನ ಯಾರ ಹತ್ರ ಈ ಭೂಮಿ ಮೇಲೆ ಯಾರ ಹತ್ರ ಲೆಕ್ಕ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಅವರಲ್ಲಿ ಎಲ್ಲದಕ್ಕೂ ಲೆಕ್ಕ ಇರುತ್ತೆ. ಆಗ ಲೆಕ್ಕವನ್ನು ಬರೀ ಬರೆದಿಡುವುದಲ್ಲ, ಅದನ್ನು ಚುಕ್ತ ಕೂಡ ಮಾಡ್ತಾರೆ. ಆಯಿತಾ? ಅದು ಯಾವಾಗ ನಮ್ಮ ಸಮಯ ಸರಿ ಇದ್ದಾಗ ನಾವು ಏನು ಮಾಡಿದ್ರು, ತಲೆ ಬಂಡೆಕಲ್ಲಿಗೆ ನಮ್ಮ ತಲೆಯನ್ನು ಜಜ್ಜಿದ್ರು ಏನೂ ಆಗಲ್ಲ. ಅದೇ ನಮ್ಮ ಸಮಯ ಸರಿ ಇಲ್ಲದಾಗ ಬಂಡೆಕಲ್ಲೇ ನಮ್ಮನ್ನು ಹುಡ್ಕೊಂಡು ಬರುತ್ತೆ. ಆಗಲೇ ದೇವರು ಕೊಡುವುದು. ಸಮಯ ಸರಿ ಇದ್ದಾಗ ನೀವು ಏನು ಮಾಡಿದರೂ ಸಿಕ್ಕಿ ಬೀಳೋದಿಲ್ಲ. ಯಾವತ್ತು ನಿಮ್ಮ ಸಮಯ ಕೆಡುತ್ತೆ ನೋಡಿ, ಆಗ ನಿಮ್ಮ ಜುಟ್ಟು ಹಿಡಿತಾರೆ ಆ ದೇವರು. ಅದನ್ನು ನೆನಪಿಟ್ಕೊಂಡ್ರೆ ಯಾರಿಗಾದರೂ ಒಳ್ಳೆಯದು.